ಭೂಮಿ ಮೇಲೆ ಪ್ರತಿ ಜೀವಿಗೂ ನೀರು ಅಮೂಲ್ಯ. ಮಿತವಾಗಿ ಬಳಸಿ ಮುಂದಿನ ಪೀಳಿಗೆಗೆ ಉಳಿಸುವ ಜವಾಬ್ದಾರಿ ಪ್ರತಿಯೊಬ್ಬರದ್ದು ಇದೆ ಎಂದು ಎಸ್ಎಲ್ಆರ್ ಮೆಟಾಲಿಕ್ಸ್ ವೈದ್ಯರು ಆದ ಡಾಕ್ಟರ್ ಸೋಮೇಶ್ವರ್ ಅವರು ಮರಿಯಮ್ಮನಹಳ್ಳಿಯಲ್ಲಿ ನೀರಿನ ಅರವಟ್ಟಿಗೆಗಳಿಗೆ ಚಾಲನೆ ಕೊಟ್ಟು ಮಾತನಾಡಿದರು. ಅವರು ಹೊಸಪೇಟೆ ತಾಲೂಕಿನ ಮರಿಯಮ್ಮನಹಳ್ಳಿ ಬಸ್ ನಿಲ್ದಾಣದಲ್ಲಿ ಸೋಮವಾರ ಎಸ್ಎಲ್ಆರ್ ಮೆಟಾಲಿಕ್ಸ್ ಮತ್ತು ಚೈತನ್ಯ ಗ್ರಾಮೀಣ ಅಭಿವೃದ್ಧಿ ಎಜುಕೇಷನಲ್ ಟ್ರಸ್ಟ್ ಇವರ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಕುಡಿಯುವ ನೀರಿನ ಅರವಟ್ಟಿಗೆ ಮಳಿಗೆ ಉದ್ಘಾಟಿಸಿ ಮಾತನಾಡಿದರು. ದಿನನಿತ್ಯ ಬಿಸಿಲಿನ ತಾಪಮಾನ ಹೆಚ್ಚಳವಾಗ್ತಾ ಇದೆ. ಇದಕ್ಕೆ ಕಾರಣ ಕಾಡನ್ನ ಕಡಿದು ನಾಡನ್ನಾಗಿ ಮಾಡಿದ್ದಕ್ಕಾಗಿ ಮತ್ತು ಮನುಷ್ಯನ ಐಷಾರಾಮಿ ಜೀವನಕ್ಕೆ ಪರಿಸರವನ್ನ ತನ್ನ ಸ್ವಾರ್ಥಕ್ಕೆ ಬಳಸಿಕೊಳ್ಳುತ್ತಿರುವ ಪರಿಣಾಮ ಇಂದು ನಾವು ಈ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದೇವೆ. ಹಾಗಾಗಿ ನಾವು ಮೊದಲು ಗಿಡ ಮರವನ್ನ ಬೆಳೆಸಬೇಕಾಗಿರುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ಕಾಡು ಬೆಳೆಸಿದ್ರೂ ತನ್ನಷ್ಟಕ್ಕೆ ತಾನೇ ಬಿಸಿಲಿನ ತಾಪಮಾನ ಕಡಿಮೆಯಾಗುತ್ತೆ. ನೀರು ಅಮೂಲ್ಯವಾಗಿದ್ದು ವ್ಯರ್ಥ ಮಾಡದೆ ಮಿತವಾಗಿ ಬಳಕೆ ಮಾಡಬೇಕು ಎಂದರು. ಇನ್ನು ಇದೇ ವೇಳೆ ಎಸ್ಎಲ್ಆರ್ ಕಂಪನಿಯ ಹರಿಶಂತ್ ನಿಡಗುಂದಿ ಮ್ಯಾನೇಜರ್ ಅವರು ಮಾತನಾಡಿ, ಭೂಮಿ ಮೇಲೆ ವಾಸಿಸುವ ಪ್ರತಿಯೊಂದು ಪ್ರಾಣಿಗಳಿಗೆ ನೀರು ಅವಶ್ಯಕ. ಜೀವ ಜಲ ಅಮೂಲ್ಯವಾಗಿದೆ. ಅಂತರ್ಜಲದ ಮಟ್ಟ ದಿನದಿಂದ ದಿನಕ್ಕೆ ಕುಸಿತಾ ಇದೆ. ಇದಕ್ಕೆಲ್ಲ ಕಾರಣ ನಮ್ಮ ಆಧುನಿಕ ಜೀವನ ಶೈಲಿಯ ಪ್ರಭಾವ. ನಾಡನ್ನ ಹೆಚ್ಚಾಗಿ ಕಡಿದು ಹಾಳು ಮಾಡಲಾಗುತ್ತೆ. ಇದರ ಪರಿಣಾಮ ನಾವು ಬಿಸಿಲಿನ ತಾಪಮಾನ ಅನುಭವಿಸ್ತಾ ಇದ್ದೇವೆ. ಇಂತಹ ಸಂದರ್ಭದಲ್ಲಿ ಎಸ್ಎಲ್ಆರ್ ಮೆಟಾಲಿಕ್ಸ್ ಮತ್ತು ಚೈತನ್ಯ ಗ್ರಾಮೀಣ ಅಭಿವೃದ್ಧಿ ಎಜುಕೇಷನಲ್ ಟ್ರಸ್ಟ್ ಕುಡಿಯುವ ನೀರಿನ ಅರವಟ್ಟಿಗೆ ಮಾಡಿರುವುದು ಶ್ಲಾಘನೀಯ ಕಾರ್ಯವಾಗಿದೆ ಎಂದರು. ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳು ಆದ ಖಾಜಾ ಮೈನುದ್ದೀನ್ ಮಾತನಾಡಿ, ಕುಡಿಯುವ ನೀರಿನ ಸಮಸ್ಯೆ ಬಿಸಿಲಿನ ತಾಪಮಾನ ಹೆಚ್ಚಿದಾಗ ಇದರ ಸಮಸ್ಯೆ ಗೊತ್ತಾಗುತ್ತೆ. ಇರೋ ನೀರನ್ನ ಮಿತವಾಗಿ ಬಳಸಿ ಮುಂದಿನ ಪೀಳಿಗೆಗೆ ಉಳಿಸುವ ಕರ್ತವ್ಯ ಪ್ರತಿಯೊಬ್ಬರದ್ದು ಇದೆ. ಹಣ ಎಷ್ಟು ಬೇಕಾದರೂ ಸಂಪಾದನೆ ಮಾಡಬಹುದು. ನೈಸರ್ಗಿಕ ನೀರನ್ನ ಸಂಪಾದನೆ ಮಾಡುವುದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ನೀರನ್ನ ಮಿತವಾಗಿ ಬಳಸಿ, ಜೊತೆಗೆ ಇಂತಹ ಸಾಮಾಜಿಕ ಕಾರ್ಯಗಳಿಗೆ ನಮ್ಮ ಸಂಸ್ಥೆ ಯಾವಾಗಲೂ ಕೈಜೋಡಿಸುತ್ತೆ ಎಂದರು.
ಓಡಾಡ್ತಕ್ಕಂಥ ಎಲ್ಲ ನಾಗರಿಕರು ಮತ್ತು ಸಾಮಾನ್ಯ ಜನರು, ಎಷ್ಟೋ ಜನ ಬಸ್ ಸ್ಟ್ಯಾಂಡ್ ಅಲ್ಲಿ ಪ್ರವಾಸಿಗರು ಎಷ್ಟೊಂದು ಜನ ಇರ್ತಾರೆ. ಇಂಥ ನಲವತ್ತೆರಡು ಡಿಗ್ರಿ ತಾಪಮಾನದಲ್ಲಿ ಹೀಟ್ ಸ್ಟ್ರೋಕ್ಸ್ ಆಗ್ತಕ್ಕಂಥ ಸಾಧ್ಯತೆಗಳು ಬಹಳ. ಬೇಕಾದ ತಕ್ಷಣ ನೀರು ಸಿಗದೆ ಒದ್ದಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಎಸ್ ಎಲ್ ಆರ್ ಕಂಪನಿಯವರು ಇಲ್ಲಿ ನೀರಿನ ಒಂದು ಅರವಟಿಕೆಯನ್ನು ಮಾಡಿ ಸಾರ್ವಜನಿಕರಿಗೆ ಉಪಯೋಗ ಆಗ್ತಕ್ಕಂಥ ಒಂದು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಮನುಷ್ಯನಿಗೆ ಗಾಳಿ, ನೀರು, ಆಹಾರ ಅತ್ಯಗತ್ಯ. ಅದಕ್ಕೋಸ್ಕರ ಇದೆಲ್ಲ ಸದುಪಯೋಗವನ್ನು ಸಾರ್ವಜನಿಕರು ಪಡ್ಕೋಬೇಕು. ಮಕ್ಕಳಾಗಿರ್ಬೋದು, ರೈತರಾಗಿರ್ಬೋದು, ಎಷ್ಟೊಂದು ಜನ ಕೆಲಸ ಮಾಡ್ತಕ್ಕಂಥವ್ರಾಗಿರ್ಬೋದು, ಸಮಯಕ್ಕೆ ಸರಿಯಾಗಿ ನೀರು ಕುಡಿದು ಆರೋಗ್ಯವನ್ನು ಕಾಪಾಡ್ಕೋಬೇಕು. ಇನ್ನು ಒಂದು ತಿಂಗಳ ಕಾಲ ಈ ಬಿಸಿಲು ಇದೇ ತರ ಇರುತ್ತೆ. ಇನ್ನು ವರುಣನ ಕೃಪೆ ನಮ್ಮ ಮೇಲೆ ಬಿದ್ದಿಲ್ಲ. ವರುಣನ ಕೃಪೆ ಆದ್ರೆ ಸ್ವಲ್ಪ ತಂಪು ವಾತಾವರಣ ಬರ್ಬೋದು. ಆದ್ರೂ ಕೂಡ ಮುಂದೆ ಬರ್ತಕ್ಕಂಥ ಹೆಚ್ಚಿನ ತಾಪಮಾನವನ್ನು ಗಮನದಲ್ಲಿಟ್ಕೊಂಡು ಎಲ್ಲರೂ ಸಮಯಕ್ಕೆ ಸರಿಯಾಗಿ ನೀರು ಕುಡಿದು ಇದರ ಸದುಪಯೋಗವನ್ನು ಪಡ್ಕೊಂಡು ತಮ್ಮ ಆರೋಗ್ಯವನ್ನು ಕಾಪಾಡಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಿ ಮಾತಾಡಿ ನನ್ನ ನಾಲ್ಕು ಮಾತು.
ಸರ್, ಒಂದು ನಿಮಿಷ. ಹಾಂ, ಮಾತಾಡಿ ಸರ್.
ಈಗ.
ಸಂಸ್ಥೆ ವತಿಯಿಂದ ನಮ್ಮ ಮರಮನಹಳ್ಳಿ ಪಟ್ಟಣದಲ್ಲಿ ನೀರಿನ ಅರವಟ್ಟಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ ಅಂತೇಳಿ ನಮ್ಮೊಂದಿಗೆ ಬಂದು ಅವರು ಆ, ಕೇಳ್ಕೊಂಡಾಗ ನಾವು ಕೂಡ ಬಹಳ ಸಂತೋಷ ಪಟ್ಟಿದ್ದೀವಿ. ಯಾಕಂದ್ರೆ ಇವತ್ತು ನಾವು ಎರಡು ಕಡೆ ನೀರಿನ ಅರವಟ್ಟಿಗೆಯನ್ನು ಕೊಟ್ ಇಟ್ಟಿದ್ಮೇಲೆ ಅದನ್ನ ನಾವು ಆ, ನಿರ್ವಹಣೆ ಮಾಡೋದು ಕೂಡ ಈಗ ಸ್ವಲ್ಪ ಕಷ್ಟಕರ ಆಗ್ತಾ ಇದೆ. ಯಾಕಂದ್ರೆ ಈ ಒಂದು ನೀರಿನ ಅವಶ್ಯಕತೆ ಎಷ್ಟಿದೆ ಎಂಬುದ್ರ ಬಗ್ಗೆ ಈಗ ನಮ್ಮ ಮಾನ್ಯ ವೈದ್ಯಾಧಿಕಾರಿಗಳು ಈಗ ಹೇಳಿದ್ದಾರೆ. ಅದನ್ನ ನಾವು ಸಾರ್ವಜನಿಕರನ್ನು ಸದುಪಯೋಗ ಪಡಿಸಬೇಕಾಗ್ತಾ ಇದೆ. ಸುಮ್ನೆ ಯಾರೋ ಒಬ್ರು ಇಬ್ಬರು ಮಾಡೋದಕ್ಕೋಸ್ಕರ ಈ ಉಳಿದಿರ್ತಕ್ಕಂಥ ಸಾರ್ವಜನಿಕರಿಗೆ ಎಷ್ಟು ಅನಾನುಕೂಲತೆ ಆಗ್ತಾ ಇದೆ ಅಂತ ಹೇಳಿದ್ರೆ, ನಾವೇ ನಮ್ಮ ಇಲಾಖೆ ವತಿಯಿಂದ ನಾವು ಎರಡು ಕಡೆ ನೀರಿನ ಅರವಟ್ಟಿಗೆ ಇಟ್ಕೊಂಡಿದ್ ಇಟ್ಟಿದೀವಿ. ಅದು ಗಡಿಗೆಗಳು ಸುಮಾರು ಈಗ ನಾನು ಆ ಮೂರು ನಾಲ್ಕು ಸರಿ ಚೇಂಜ್ ಮಾಡ್ಸಿದ್ವಿ. ಎರಡೆರಡು ಗಡಿಗೆಗಳನ್ನ ತಗೊಂಡೋಗೋದು, ರಾತ್ರಿ ಒಡೆ ಬಿಡೋದು, ಹೋಗ್ಬಿಡೋದು, ಮತ್ತೆ ಅದನ್ನ ತೆಗೆದು ವಾಟ್ಸಪ್ ತೆಗೆದು ತೆಗೆದು ಬೇರೆ ಕಡೆ ಇದನ್ನ ಆ ಬೇರೆ ಬೇರೆ ಇದು ವಿಧದಲ್ಲಿ ಅದನ್ನ ಶೇರ್ ಮಾಡ್ತಕ್ಕಂಥದ್ದು.
ಮಾಡು ಶೇರ್ ಮಾಡಿ.
ದಯಮಾಡಿ ಆ ರೀತಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಹಂಗೇನಾದ್ರು ನಿಮಗೆ ಇನ್ನೂ ಇದಕ್ಕಿಂತ ಇನ್ನೂ ಹೆಚ್ಚಿನ ನೀರಿನ ವ್ಯವಸ್ಥೆ ಬೇಕು, ಇನ್ನೂ ನಿಮ್ಗೆ ನ- ಸವಲತ್ತು ಬೇಕಂತ ಅಂತ ಕೇಳ್ಕೊಳ್ಳಿ. ಆದಷ್ಟು ನಾವು ಕೂಡ ಮಾಡ್ತೀವಿ, ಮತ್ತೆ ಸಂಸ್ಥೆಯವರು ಕೂಡ ಮಾಡ್ತಾರೆ. ಈ ಒಂದು ಉಪಯೋಗ ದಯಮಾಡಿ, ಯಾಕಂದ್ರೆ ಊರಿಂದ ಊರ್ ಬಂದಿರ್ತಾರಲ್ಲ, ಅವ್ರಿಗೆ ಬಹಳಷ್ಟು ಇದು ಅನುಕೂಲ ಆಗ್ತಾ ಇದೆ. ಅವ್ರಿಗೆ ತೊಂದರೆ ಕೊಡೋದು ಇದಲ್ಲ. ಆ,
ಸರ್ ಹೇಳಿ ಸರ್, ಹೇಳಿ ಸರ್, ಮಾತಾಡಿ ಸರ್.
ಎಲ್ರಿಗೂ ನಮಸ್ಕಾರ. ಕಂಪನಿ ಕಡೆಯಿಂದ ಈ ನೀರಿನ ವ್ಯವಸ್ಥೆ ಮಾಡಲಾಗಿದೆ. ಸೊ ನಮಗೆ ನೀರಿನ ಬೆಲೆ ಯಾವಾಗ ಗೊತ್ತಾಗತ್ತಂದ್ರೆ ಬರಗಾಲ ಬಂದಾಗ ನಮ್ಗೆ ನೀರಿನ ಬ- ಅದ್ರ ಬಗ್ಗೆ ನಮ್ಗೆ ಗೊತ್ತಾಗುತ್ತೆ. ಇವನ್ ಪ್ರಾಣಿ ಪಕ್ಷಿಗಳನ್ನ ನೋಡಿ ನೀವು ಈ ನೀರಿನ ಬಗ್ಗೆ ಯಾವ ತರ ಅವರು ಯಾವ ತರ ಅವು ಕಷ್ಟಪಡ್ತಿದಾವಂತ. ಸೊ ಇರೋ ನೀರನ್ನ ನಾವು ಮಿತವಾಗಿ ಯೂಸ್ ಮಾಡಿ ಅದನ್ನ ಪ್ರಾಪರ್ ಆಗಿ ಯುಟಿಲೈಸ್ ಮಾಡಿದ್ರೆ ಮಾತ್ರ ನಮ್ಮ ಇವನ್ ಫ್ಯೂಚರ್ ಪೀಳಿಗೆಗಾಗಿ ಆಗಲಿ ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ಸೊ ಇರೋ ನೀರನ್ನ ವೇಸ್ಟ್ ಮಾಡದೇ ಇದನ್ನ ಚೆನ್ನಾಗಿ ಯೂಸ್ ಯೂಸ್ ಮಾಡಬೇಕು. ಕಂಪನಿ ಸಾರ್ವಜನಿಕರಿಗೋಸ್ಕರ ಇಷ್ಟೊಂದು ಆ, ಒಳ್ಳೆ ಇನಿಷಿಯೇಟಿವ್ ತಗೊಂಡು ಈ ತರ ಪ್ರ- ಇದ್ರ ದುಡ್ಡು ದುಡ್ಡು ಇಂಪಾರ್ಟೆಂಟ್ ಅಲ್ಲ, ಕಂಪನಿ ಎಷ್ಟು ದುಡ್ಡು ಹಾಕಿ ಅಂತ ಮಾಡ್ತಾ ಇದೆ ಅಂತ ಇಂಪಾರ್ಟೆಂಟ್ ಅಲ್ಲ. ಆದ್ರೆ ಕಂಪನಿ ಏನ್ ಮಾಡ್ತಾ ಇದೆ, ಯಾರ್ ಯಾರಿಗೋಸ್ಕರ ಮಾಡ್ತಾ ಇದೆ ಅನ್ನೋದು ತುಂಬಾ ಇಂಪಾರ್ಟೆಂಟ್. ದುಡ್ಡು ಯಾರೋ ಕೊಡ್ಬೋದು, ಹೌದಾ? ದುಡ್ಡು ಎಲ್ಲರ ಹತ್ರ ಇದೆ, ಆದ್ರೆ ಅದ್ರ ಹಿಂದೆ ಇರೋ ಕನ್ಸರ್ನ್ ತುಂಬಾ ಇಂಪಾರ್ಟೆಂಟ್. ಅದೇ ಇದ್ರ ಹಿಂದೆ ಕಂಪನಿ ತುಂಬಾ ಯೋಚನೆ ಮಾಡಿ ಇದ್ರ ಬಗ್ಗೆ ಈ ತರ ಫೆಸಿಲಿಟೀಸ್ನ ಇಲ್ಲಿ ಮರಿಯಮ್ಮನಹಳ್ಳಿಯಲ್ಲಿ ಮಾಡ್ತಾ ಇದೆ. ಅದಕ್ಕೋಸ್ಕರ ಆ, ಇದನ್ನ ಮಾಡಕ್ಕೆ ಅವಕಾಶ ಕೊಟ್ಟಿರೋ ತಮ್ಗೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಆ, ಇದರ ಮಧ್ಯದಲ್ಲಿರೋ ಎಲ್ರಿಗೂ, ಪಂಚಾಯತ್ ಸದಸ್ಯರು, ಪಿ ಎಸ್ ಐ ಸಾಹೇಬರು, ನಮ್ಮ ಎಲ್ಲರೂ, ನಮ್ಮ ಸಿ ಎಸ್ ಆರ್ ಟೀಮು ಕೂಡ ತುಂಬಾ ಧನ್ಯವಾದಗಳು. ಯಾಕಂದ್ರೆ ಇದೊಂದು ಸೇವೆ. ಇದರಿಂದ ಎಷ್ಟೋ ಗೊತ್ತಿಲ್ಲದೆ ಇರೋರು ಪ್ರಯಾಣಿಕರು ಬಂದು ನೀರು ಕುಡಿದು ಅವ್ರಿಗೇನೋ ಒಂದು ಹೆಲ್ಪ್ ಆಗುತ್ತೆ. ಹೆಲ್ಪ್ ಆಗೋಕ್ಕಿಂತ ಅವ್ರಿಗೊಂದು ಒಂದು ಆಶೀರ್ವಾದ ಕೊಡ್ತಾರೆ ಡೈರೆಕ್ಟ್ಲಿ, ಇಂಡೈರೆಕ್ಟ್ಲಿ. ನಮಗಾಗ್ಲಿ, ಕಂಪನಿಗಾಗ್ಲಿ, ನಮ್ಮ ಸದಸ್ಯರಿಗಾಗ್ಲಿ, ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರೆ ಎಲ್ರಿಗೂ ಒಂದು ಆಶೀರ್ವಾದ ಇರುತ್ತೆ ಇಂಡೈರೆಕ್ಟ್ಲಿ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಹಾಗೆ ಕೂಡ ನಾವು ಇನ್ನು ಬರೋ ಜಾತ್ರೆ ಕೂಡ ಎಲ್ಲ ನೀರಿನ ವ್ಯವಸ್ಥೆ ನಾವು ಕಂಪನಿ ಕಡೆ ಅಂತ ಮಾಡ್ತೀವಿ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ. Thank you.
ಈ ಸಂದರ್ಭದಲ್ಲಿ ಚೈತನ್ಯ ಗ್ರಾಮೀಣ ಅಭಿವೃದ್ಧಿ ಎಜುಕೇಷನಲ್ ಟ್ರಸ್ಟ್ ಅಧ್ಯಕ್ಷ ಭೀಮರಾಜ್ ಯು, ಕಾರ್ಯದರ್ಶಿ ಅಶೋಕ್, ಪಿಎಸ್ಐ ಮೌನೇಶ್ ರಾಥೋಡ್, ಮರಿಯಮ್ಮನಹಳ್ಳಿ ಆ, ಪಟ್ಟಣ ಪಂಚಾಯಿತಿ ಸದಸ್ಯ ರುದ್ರೇಶ್ ವಸಂತ ಡಣಾಯನಕೆರೆ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಗುಂಡಸ್ವಾಮಿ ಡಣಾಪುರ್, ಗ್ರಾಮ ಪಂಚಾಯತ್ ಸದಸ್ಯ ಇಡಿಗರ್ ಮಂಜುನಾಥ್, ಎಸ್ಎಲ್ಆರ್ ಕಂಪನಿಯ ಸಿಎಸ್ಆರ್ ವಿಭಾಗದ ಸಿಬ್ಬಂದಿಗಳು ಆದ ಮಲ್ಲಿಕಾರ್ಜುನ್, ಮಾರುತಿ ಗೋಶಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.